Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಈ ಒಂದು ವಿಡಿಯೋ ಬಂದು ನನ್ನ ಡೈಲಿ ವ್ಲಾಗ್ ಚಾಲೆಂಜ್ನ ಹದಿನೈದನೇ ವಿಡಿಯೋ ಆಗಿರುತ್ತೆ, ಹದಿನೈದನೇ ದಿನದ ವಿಡಿಯೋ ಆಗಿರುತ್ತೆ. ಇವತ್ತು ಕೂಡ ನನಗೆ ಹೇರ್ ಕ್ಲಾಸಸ್ ಇತ್ತು, ಹೋಗಬೇಕಿತ್ತು ಅಂದ್ಬಿಟ್ಟು ಬೇಗ ಎದ್ಬಿಟ್ಟು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಟಿಫನ್ ಕೂಡ ರೆಡಿ ಮಾಡಿದ್ದೆ ಮಕ್ಕಳಿಗೆ. ಬೆಳ ಬೆಳಿಗ್ಗೆನೇ ಇವತ್ತು ಕರೆಂಟ್ ಇರಲಿಲ್ಲ. ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮಸಾಲೆ ರುಬ್ಬೋದಕ್ಕೆ ವೆಯ್ಟ್ ಮಾಡಿದೆ, ಕರೆಂಟ್ ಬರಲೇ ಇಲ್ಲ. ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಹಾಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ವೈಟ್ ಪಲಾವ್ ಅಂತ ಒಂದು ರೆಸಿಪಿ ಸಿಕ್ತು. ಹಾಗೆ ನೋಡ್ಕೊಂಡು ಅದನ್ನೇ ಆದಷ್ಟು ಬೇಗ ಟ್ರೈ ಮಾಡಿದೆ, ಬಟ್ ತುಂಬಾ ಚೆನ್ನಾಗಾಗಿತ್ತು. ಯಾರೆಲ್ಲ ಆಲ್ರೆಡಿ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಾಗಿತ್ತು. ಅದಾದಮೇಲೆ ಪೂಜೆನೂ ಕೂಡ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಕೂಡ ಟಿಫನ್ ಮಾಡಿಕೊಂಡು ಇವತ್ತು ಕ್ಲಾಸ್ ಕಡೆ ಹೋಗೋಣ ಅಂತ ಅಂದ್ಕೊಂಡೆ. ಕರೆಂಟು ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಬಂತು. ಬಂದ ತಕ್ಷಣ ಮಗೆ ಸಾಂಬಾರು ಕೂಡ ಮಾಡಿಟ್ಬಿಟ್ಟೆ. ಬಂದಮೇಲೆ ಮತ್ತೆ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟಿತ್ತು, ಒಂದು ಪಲ್ಯನೂ ಕೂಡ ಮಾಡಿಕೊಂಡು ನನ್ನ ಟಿಫನ್ನ ಮುಗಿಸ್ಕೊಂಡು ನಾನಿವತ್ತು ನನ್ನ ಕ್ಲಾಸ್ ಕಡೆ ಹೊರಟೆ. ಇವತ್ತು ಕೂಡ ಸೀಟ್ ಸಿಕ್ಕಿತ್ತು, ಒಂಥರ ಖುಷಿ ಆಯಿತು. ಏನೋ ಒಂದು ಸಿಕ್ಕಿದಷ್ಟು ಖುಷಿಯಾಗೋಯ್ತು. ಅಷ್ಟು ದೂರ ನಿಂತ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ ಬೆಳಗ್ಗೆ ಬೆಳಿಗ್ಗೆನೆ. ಹೋದ ತಕ್ಷಣ ಮತ್ತೆ ಮೆಟ್ರೋದಲ್ಲಿ ಹಾಗೆ ಹೋಗ್ತಾ ಇಸ್ಕಾನ್ ಮುಂದೆ ಹೋಗುತ್ತಲ್ಲ ಹಾಗೆ ನೋಡಿಕೊಂಡು ಮತ್ತೆ ಅದೇ ಅಲ್ಲಿಂದ ಆ್ಯಸ್ ಯೂಶುವಲ್ ಆಗಿ ಆಟೋ ಮಾಡಿಕೊಂಡು ನನ್ನ ಲೊಕೇಶನ್ಗೆ ರೀಚ್ ಆದೆ. ಇವತ್ತು ಹೇರ್ ಕಲರಿಂಗ್ ಕ್ಲಾಸ್ ಇತ್ತು. ಆ ಹೇರ್ ಕಲರಿಂಗು ನಾನು ಒಂದು ಟೂ ಇಯರ್ಸ್ ಬ್ಯಾಕ್ ಒಂದು ಸಲ ಮಾಡಿಸ್ಕೊಂಡಿದ್ದೆ. ಇವತ್ತು ಒಬ್ಬರು ಸ್ಟೂಡೆಂಟ್ ಮೇಲೇ ತೋರಿಸ್ಕೊಡ್ತೀನಿ ಅಂತ ಹೇಳಿದರು. ಹಂಗಾಗಿ ಅದು ಅವತ್ತು ನಾನು ಮಾಡಿಸ್ಕೊಂಡಿದ್ನಲ್ಲ ಅದೇ ಥರ ಕಲರ್ ಬೇಕಂತ ಮತ್ತೆ ಕೇಳಿದ್ದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಅದೇ ಥರ ಕಲರ್ನ ಮಾಡಿ ಕೊಟ್ಟಿದ್ದರು. ಏಕೆಂದರೆ ಈಗ ನಾವು ಇನ್ನೊಬ್ಬರು ಕಸ್ಟಮರ್ಗೆ ಮಾಡಬೇಕು ಅಂದರೆ ಆ ಕಲರು ಹೇಗೆ ವರ್ಕ್ ಆಗುತ್ತೆ, ಎಷ್ಟು ದಿನ ಅದು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಅನ್ನೋದು ನಮಗೂ ಕೂಡ ಫಸ್ಟು ಗೊತ್ತಿರಬೇಕಲ್ವ. ಹಾಗಾಗಿ ನಾನೇ ಮಾಡಿಸ್ಕೊಂಡೆ. ಇನ್ನೊಬ್ಬರು ನನ್ನ ಜೊತೆ ಇನ್ನೊಬ್ಬರು ಸ್ಟೂಡೆಂಟ್ ಕೂಡ ಅವ್ರಿಗೂ ಕೂಡ ಮಾಡ್ತಾಯಿದ್ದಾರೆ. ಈಗ ನೀವೇನು ನೋಡ್ತಿದ್ದೀರಾ ವಿಡಿಯೋ, ಇದು ನಾನು ಟೂ ಇಯರ್ಸ್ ಬ್ಯಾಕು ಮಾಡಿಸ್ಕೊಂಡಿದ್ದಂಥದ್ದು ಹೇರ್ ಕಲರು.
ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ಅದು ಸಖತ್ ಇಷ್ಟ ಆಗಿತ್ತು. ಲಾಸ್ಟು ಇದು ಟೂ ಇಯರ್ಸ್ ಬ್ಯಾಕ್ ನನ್ನ ಬರ್ತಡೇ ದಿನವೇ ಈ ಕಲರಿಂಗ್ನ ನಾನು ಮಾಡಿಸ್ಕೊಂಡಿದ್ದೆ. ಅದೊಂದು ಮೆಮೊರಿ ನನಗೆ. ಸೇಮ್ ಹೇರ್ ಕಲರಿಂಗು ಈಗ ಮತ್ತೆ ನಾನು ಮಾಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು, ಬಟ್ ಸ್ವಲ್ಪ ಬೇಗ ಹೊರಟೋಗ್ಬಿಟ್ಟಿತ್ತು ಅವಾಗ. ಹಾಗಾಗಿ ನೋಡೋಣ, ಈಗ ಮತ್ತೆ ಅದೇ ಕಲರ್ನ ಟ್ರೈ ಮಾಡೋಣ, ಎಷ್ಟು ದಿನ ಇರುತ್ತೆ ಹೇಗೆ ಅಂತ ನಾವು ಮೇಂಟೈನ್ ಮಾಡೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಹೇಗೆ ಯಾವ ರೀತಿ ಶಾಂಪುಗಳನ್ನ ಯೂಸ್ ಮಾಡ್ತೀವಿ, ಆಯಿಲಿಂಗ್ ಎಲ್ಲ ಹೇಗೆ ಮಾಡ್ತೀವಿ, ಎಷ್ಟು ದಿನಕ್ಕೆ ಸ್ನಾನ ಮಾಡ್ತೀವಿ, ಅದೆಲ್ಲದೂ ಕೂಡ ಮ್ಯಾಟರ್ ಆಗುತ್ತೆ. ಹೇರ್ನು ಯಾವುದೇ ಟ್ರೀಟ್ಮೆಂಟ್ ಮಾಡಿಸ್ಕೊತೀವಿ ಅಂದರೆ ಒಂದು ಮೇಂಟೆನೆನ್ಸ್ ಕೂಡ ಹಾಗೇ ಇರಬೇಕಾಗುತ್ತೆ. ಅದು ಫೋಟೋಸ್ನ ತೋರಿಸಿದ ಮೇಲೆ ಅದೇ ಥರ ಕಲರಿಂಗ್ನ ಕೂಡ ನನಗೂ ಮಾಡಿಕೊಟ್ರು. ಇದು ಸ್ಟೂಡೆಂಟ್ಸು ಪ್ರಾಕ್ಟೀಸ್ಗೋಸ್ಕರ ಮಾಡ್ತಿರೋದ್ರಿಂದ ಎಲ್ಲರಿಗೂ ಕೂಡ ಕೊಡಬೇಕಾಗುತ್ತೆ ನಾವು ಕೂಡ ಹೇರ್ನ. ಈಗ ನಾನು ಇನ್ನೊಬ್ಬರ ಮೇಲೆ ಮಾಡಿದೆ, ಹಾಗೆ ಇನ್ನೊಂದು ಸಲ ಹೋದಾಗ ನಾವು ಬೇರೆಯವ್ರ ಕೈ ಮೇಲೆ ಕೂಡ ಮಾಡಿಸ್ತಾರೆ. ಫೈನಲಾಗಿ ಕಲರಿಂಗ್ ಎಲ್ಲ ಆದಮೇಲೆ ಈ ಥರ ಬಂದಿತ್ತು. ಫಸ್ಟ್ ಒಂದು ಸಲ ಸ್ಟ್ರೈಟಾಗಿ ಬ್ಲೋ ಡ್ರೈನ ಮಾಡ್ತಾರೆ, ಅದಾದಮೇಲೆ ಮತ್ತೆ ಯಾವುದಾದ್ರೂ ಮಿಷಿನ್ಸ್ನ ಯೂಸ್ ಮಾಡಿಕೊಂಡು ಸ್ಟೈಲಿಂಗ್ ಬೇಕಾದರೂ ಮಾಡ್ಕೊಬೋದು. ನೋಡಿ, ಇನ್ನೊಬ್ರದ್ದು ತೋರಿಸೋ, ಅವ್ರದ್ದು ವಿತ್ ಹೇರ್ ಕಟ್ ಕೂಡ ಮಾಡಿದ್ರು. ನಂದು ಆಲ್ರೆಡಿ ಶೇಡ್ ಶಾರ್ಟ್ ಹೇರ್ ಇರೋದ್ರಿಂದ ನಾನು ಹೇರ್ ಕಟ್ ಏನು ಮಾಡಿಸ್ಕೊಳ್ಳಿಲ್ಲ, ಜಸ್ಟ್ ಕಲರಿಂಗ್ ಮಾತ್ರ ಮಾಡಿಸ್ಕೊಂಡೆ. ಹಂಗಾಗಿ ಈ ಥರ ಬಂದಿತ್ತು. ಹೇಗೆ ಕಾಣ್ತಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ. ಈಗ ಇದು ಟ್ರೆಂಡಿಂಗಲ್ಲಿರೋವಂಥ ಕಲರು. ಅವಾಗೆಲ್ಲ ಜಾಸ್ತಿ ಗೋಲ್ಡ್ ಶೇಡಲ್ಲಿ ಮಾಡಿಸ್ತಾಯಿದ್ರು, ಬಟ್ ಇವಾಗ ಈ ಒಂದು ಕಲರು ಟ್ರೆಂಡ್ ಆಗಿದೆ. ನನ್ನ ಹೇರ್ ಕಲರ್ ಈ ಥರ ಬಂದಿತ್ತು. ನಂದು ಸ್ವಲ್ಪ ವೇವಿ ವೇವಿ ಥರ ಸೆಟ್ ಮಾಡಿದರು, ಚೆನ್ನಾಗಿ ಕಾಣಿಸ್ತಿತ್ತು. ನನಗೇನೋ ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದೇ ಥರ ಹೇರ್ ಕಲರ್ ನಿಮಗೆ ಯಾರಿಗಾದರೂ ಬೇಕಂತಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಒಂದು ಶಾಪಲ್ಲಿ ಈ ಒಂದು ಸರ್ವಿಸ್ ಕೂಡ ಇನ್ಮೇಲೆ ಸಿಗುತ್ತೆ. ನಾವು ಮಾಡ್ತಾ ಇದ್ವಿ, ತುಂಬ ಜನ ಕೇಳ್ತಾರೆ, ಬಟ್ ಯಾಕೆ ಯಾರು ಮುಂದೆ ಬರಲ್ಲ ಮಾಡಿಸ್ಕೊಳ್ಳೋಕ್ಕೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಹೇರ್ ಸ್ಪಾ ಚೇರ್ಗೆಲ್ಲ ಇನ್ವೆಸ್ಟ್ ಮಾಡಿದೆ, ಬಟ್ ತುಂಬಾ ಕಡಿಮೆ ಹೈಲೈಟ್ಸ್ನ ಮಾಡಿಸ್ಕೊಂಡಿದ್ರು ಅಷ್ಟೇ. ಬಟ್ ಯಾಕೆ ಅಂತ ಗೊತ್ತಿಲ್ಲ. ತುಂಬ ಜನಕ್ಕೆ ಇಷ್ಟ ಇರುತ್ತೆ, ಬಟ್ ಇಲ್ಲಿ ಮಾಡ್ತಾರೋ ಏನೋ ಅಂತಲೂ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ. ಅದೇ ಇನ್ಮೇಲೆ ಆ ಹೇರ್ ಕಲರಿಂಗು ಕೂಡ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕ್ಲಾಸೆಲ್ಲ ಮುಗಿಸ್ಕೊಂಡು ಇವತ್ತು ನನ್ನ ಹೊಸ ಫ್ರೆಂಡ್ಸ್ ಜೊತೆ ಹಾಗೆ ಒಂದು ರೌಂಡು ಹೊರಗಡೆ ಬಂದ್ವಿ. ಇಲ್ಲೇ ನಾವು ಕ್ಲಾಸ್ಗೆ ಬರ್ತಿದ್ವಲ್ಲ, ಅಲ್ಲಿ ನಿಯರ್ ವಿಧಾನಸೌಧ ಇದೆ. ಹಾಗೆ ಅಲ್ಲಿ ಬ್ಯಾಕ್ ಹೈಕೋರ್ಟ್ನ ಬ್ಯಾಕ್ ಗೇಟಲ್ಲಿ ಏನೋ ಸ್ಪೆಷಲಾಗಿ ಪಾಸ್ತಾ ಸಿಗುತ್ತೆ ಅಂತ ನಮ್ಮ ಫ್ರೆಂಡ್ ಇವತ್ತು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ಆನ್ the ವೇಲಿ ಒಂದು ಬ್ಯಾಂಬೂ ಟ್ರೀ ಕಾಣಿಸ್ತು. ಹಾಗೆ ಅದ್ರ ಮುಂದೆ ಒಂದು ಸ್ವಲ್ಪ ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ವೆದರ್ ಇಲ್ಲಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಫೈವ್ ಫೈವ್ ತರ್ಟಿ ಅಷ್ಟು ಟೈಮ್ ಆಗಿತ್ತು. ಹಾಗೆ ಅಲ್ಲೇ ಒಂಥರ ಹೋಮ್ ಮೇಡ್ ಜ್ಯೂಸಸ್ನ ಮಾರ್ತಾಯಿದ್ರು. ಇದು ಒಂದು ಕಪ್ಪು ದ್ರಾಕ್ಷಿ ಬರುತ್ತಲ್ಲ, ಅದರದ್ದು ಜ್ಯೂಸು ತುಂಬಾ ಚೆನ್ನಾಗಿತ್ತು. ಹಾಗೆ ಮತ್ತೆ ಇನ್ನೊಂದು ಮ್ಯಾಂಗೋ ಜ್ಯೂಸ್ ಕೂಡ ಇತ್ತು. ತುಂಬಾ ಚೆನ್ನಾಗಿ ತುಂಬ ಜನ ಕುಡಿತಾ ಇದ್ರು ಅಲ್ಲಿ. ನಾವು ನೋಡೋಣ ಟೇಸ್ಟ್ ಮಾಡೋಣ ಅಂತ ನೋಡಿದ್ವಿ. ತರ್ಟಿ ರುಪೀಸ್ ಒಂದು ಬಾಟಲ್ ಅಂತ ಅಂದರು. ಚೆನ್ನಾಗಿತ್ತು, ಓಕೆ. ನಾನಿವತ್ತು ಫಸ್ಟ್ ಟೈಮು ವಿಧಾನಸೌಧ ನೋಡ್ತಾ ಇರೋದು. ಎಷ್ಟೊಂದು ಸಲ ಬೆಂಗಳೂರಿಗೆ ಬಂದಿದ್ದೀವಿ, ಬಟ್ ಇಲ್ಲಿಗೆ ಅಂತ ಬರೋದಕ್ಕಾಗೇ ಇರಲಿಲ್ಲ. ಬಟ್ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿಗೆ ಬಂದ್ವಿ. ನಮ್ಮ ಫ್ರೆಂಡ್ಸಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವ್ರು ಬಂದಿದ್ದು ಇದ್ರ ಆಪೋಸಿಟಲ್ಲಿ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ. ಅದ್ರ ಬ್ಯಾಕ್ ಸೈಡಲ್ಲಿ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಹೋಗೋಣ ಅಂದ್ಬಿಟ್ಟು ಬಂದಿದ್ದು. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಒಳಗಡೆ ಗೇಟ್ ಒಳಗಡೆಯಿಂದ ಹೋಗೋಣ ಅಂತ ಹೋದ್ವಿ. ಮತ್ತೆ ಅಲ್ಲಿ ಪಬ್ಲಿಕ್ ಅಲೋ ಇಲ್ಲ, ಪಕ್ಕದಲ್ಲಿ ಒಂದು ರೋಡ್ ಇದೆ, ಆ ಕಡೆಯಿಂದ ಬನ್ನಿ ಅಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಆ ಕಡೆಯಿಂದನೇ ಹೋಗ್ತಾ ಇದ್ದೀವಿ ಇವಾಗ. ಎಷ್ಟೊಂದು ಈ ಥರ ಶಾಪ್ಗಳಿದೆ, ಪಾನಿಪುರಿ, ಬೇಲ್ಪುರಿ, ಜ್ಯೂಸ್ಗಳು, ಹಾಗೆ ಈ ಥರ ಸುಮ್ ಫುಲ್ಲು ಎಲ್ಲ ಸ್ನ್ಯಾಕ್ಸ್ ಐಟಮ್ಸ್ಗಳು ಸಿಗುತ್ತೆ ಹೈಕೋರ್ಟ್ನ ಬ್ಯಾಕ್ ಗೇಟಲ್ಲಿ. ಯಾರಾದರೂ ಆ ಸೈಡ್ ಹೋದ್ರಿ ಅಂದರೆ ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ಅಲ್ಲಿ ಒಂದು ಈ ಥರ ಪಾರಿವಾಳಗಳು ಒಂದು ಮರದ ಮೇಲೆ ಕೂತಿರ್ತವೆ, ಹಾಗೆ ಮುಂದೆಗಡೆ ಓಡಾಡ್ತಿರ್ತವೆ. ಫೋಟೋಶೂಟ್ಗೆ ಒಂದು ಒಳ್ಳೆ ಸ್ಪೇಸ್ ಅಂತ ಹೇಳ್ಬೋದು. ಬಟ್ ಸ್ವಲ್ಪ ಎಲ್ಲ ಅಲ್ಲಿ ಪಕ್ಷಿಗಳು ಗಲೀಜು ಕೂಡ ಮಾಡಿತ್ತು. ಹಾಗೆ ಪಬ್ಲಿಕ್ ಇಷ್ಟೊಂದು ಜನ ಎಲ್ಲ ಅಲ್ಲಿದ್ದಾಗ ಫೋಟೋಸ್ ತೆಗಿಯೋಕ್ಕೂ ಒಂಥರ ಅಂತ ಅನಿಸ್ತು ನನಗೆ. ಹಂಗಾಗಿ ಜಸ್ಟ್ ನಾವಲ್ಲಿ ನಾನು ಏನು ವೀಡಿಯೋ ತೋರಿಸ್ದೆ ಅಷ್ಟೇ ಮಾಡಿದ್ದು. ನಾ ನಮ್ಮ ಫ್ರೆಂಡು ಪಾಸ್ತಾ ತಿನ್ನೋದಕ್ಕೆ ಈಗ ರೆಡಿಯಾಗಿದ್ದಾರೆ. ಎರಡು ಥರ ಪಾಸ್ತಾ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಓಕೆ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು. ಅವರು ಬೆಂಗಳೂರಲ್ಲಿರೋರು ಈ ಥರ ಎಲ್ಲ ನಾರ್ಮಲಾಗಿ ತಿಂತಾ ಇರ್ತಾರೆ, ಬಟ್ ನಮಗಿದು ಹೊಸದು. ಬಟ್ ಓಕೆ, ಒಂದು ಹೊಸ ಟೇಸ್ಟು ಮಾಡ್ದಂಗೆ ಆಯಿತು.
ಹೆಂಗಿದೆ?
ಚೆನ್ನಾಗಿದೆ.
ಇವರ ಫೇವ್ರೇಟ್ ಅಂತೆ ಪಾಸ್ತಾ. ಇಲ್ಲಿವರೆಗೂ ಕರ್ಕೊಂಬಂದಿದ್ದಾರೆ ಪಾಸ್ತಾ ತಿನ್ಸೋಕ್ಕೆ.
ನೀವು ಬಂದು ಟ್ರೈ ಮಾಡಿ.
ಹ್ಞೂ, ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿದೆ, ಪರವಾಗಿಲ್ಲ, ಚೆನ್ನಾಗಿದೆ. ಎಲ್ಲಿದ್ದೀವಿ ಈಗ? High court back side, back gate.
Back gate. Famous uncle.
ಹ್ಞೂ, ಫೇಮಸ್ ಅಂತೆ ಇಲ್ಲಿ. ತೋರಿಸ್ತೀನಿ ಅಂಕಲ್ನ, ಅವ್ರು ಮಾಡ್ತಾ ಇರೋರನ್ನ ತೋರಿಸ್ತೀನಿ.
ಇಲ್ಲಿ ಒಬ್ಬರು ಕನ್ನಡಕ ಹಾಕ್ಕೊಂಡು ಇದ್ದಾರೆ ನೋಡಿ, ಇವರೇನೆ ಇಲ್ಲಿ ಪಾಸ್ತಾ ಮಾಡೋ ಅಂತ ಫೇಮಸ್ ಅಂಕಲ್ ಅಂತೆ. ಇನ್ಸ್ಟಾಗ್ರಾಮಲ್ಲೇನೋ ಇವ್ರದ್ದು ವಿಡಿಯೋ ವೈರಲ್ ಆಗಿತ್ತಂತೆ, ಅವಾಗಿಂದ ತುಂಬ ಜನ ಬರ್ತಾರೆ ಇಲ್ಲಿ ಅಂತ ಕೂಡ ಹೇಳ್ತಾ ಇದ್ರು. ಯಾರಾದರೂ ಆ ಸೈಡ್ ಹೋದ್ರಿ ಅಂದರೆ ಒಂದ್ಸಲ ಪಾಸ್ತಾ ಲವರ್ಸ್ ಯಾರಾದರೂ ಇದ್ದರೆ ನೀವು ಕೂಡ ಟ್ರೈ ಮಾಡ್ಬೋದು. ಅದನ್ನು ತಿನ್ಕೊಂಡು ಮತ್ತೆ ನಾವಿವಾಗ ವಾಪಸ್ಸು ಹೋಗ್ತಾ ಇದ್ದೀವಿ. ಹಾಗೆ ಒಂದು ಒಳ್ಳೆ ವಾಕ್ ಅಂತ ಹೇಳ್ಬೋದು. ಹೊಸ ಫ್ರೆಂಡ್ಸು, ಹೊಸ ಹೊಸ ವಿಷಯಗಳನ್ನ ಶೇರ್ ಮಾಡಿಕೊಂಡು, ಹಾಗೆ ಅವರವರ ಎಕ್ಸ್ಪೀರಿಯನ್ಸ್ಗಳನ್ನೆಲ್ಲ ಶೇರ್ ಮಾಡಿಕೊಂಡು ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಫೋನಲ್ಲಿ ಮಾತಾಡೋದಕ್ಕಿಂತ ಡೈರೆಕ್ಟಾಗಿ ಈ ಥರ ಜೊತೆಯಲ್ಲಿ ಓಡಾಡಿ ನಾನು ಕೂಡ ತುಂಬ ಜ ದಿನನೇ ಆಗೋಗ್ಬಿಟ್ಟಿತ್ತು. ಹೊಸ ಫ್ರೆಂಡ್ಸ್ ಜೊತೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಹಾಗೆ ವಿಧಾನಸೌಧದ ಮುಂದೆ ಸೀಬೆಹಣ್ಣು ಮಾರ್ತಾಯಿದ್ರು, ಅದನ್ನು ಕೂಡ ಹಾಗೆ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಟ್ವೆಂಟಿ ರುಪೀಸ್ ಒಂದು ಹೇಳಿದ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ಸನ್ಸೆಟ್ ಕೂಡ ಆಗ್ತಿತ್ತು. ಹಾಗೆ ನೋಡಿಕೊಂಡು ಅಲ್ಲಿಂದ ನಾವು ಈಗ ಹಾಗೆ ಇನ್ನೂ ಸ್ವಲ್ಪ ಟೈಮ್ ಇತ್ತಲ್ಲ, ಯುಗಾದಿ ಹಬ್ಬಕ್ಕೆ ಹೇಗೂ ಶಾಪಿಂಗ್ ಮಾಡೋಕ್ಕೆ ನಾನು ಎಲ್ಲೂ ಹೋಗಿರಲಿಲ್ಲ. ಹೇಗೂ ಮೆಜೆಸ್ಟಿಕ್ ಹತ್ರ ಬರಲೇಬೇಕಿತ್ತು ಎಲ್ಲರೂ ಕೂಡ ಬಸ್ಸಿಗೆ. ಆಯ್ತು ಅಂದ್ಬಿಟ್ಟು ಅಲ್ಲೇ ಅಲಂಕಾರ್ ಪ್ಲಾಜಾಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಅಂದ್ಬಿಟ್ಟು ಅವರೂ ನೋಡೋಣ ನಾವು ಏನಾದರೂ ತಗೋಬೇಕು ಅಂದ್ಬಿಟ್ಟು ಹೋದ್ವಿ. ಬಟ್ ಒಳಗಡೆ ಯಾಕೋ ನಂಗೆ ಅಷ್ಟೊಂದೇನಲ್ಲಿ ಇಷ್ಟ ಆಗಲಿಲ್ಲ.
ನಾನು ಆಲ್ಮೋಸ್ಟ್ ಇದು ಒಂದು ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಇಲ್ಲಿಗೆ ಬಂದಿದ್ದು. ಎಷ್ಟೊಂದು ಸಲ ಇದ್ರ ಮುಂದೆನೇ ಓಡಾಡಿದ್ದೀವಿ, ಬಟ್ ಬಂದಿರಲಿಲ್ಲ. ನೋಡೋಣ ಇವತ್ತು ಅಂತ ಬಂದ್ವಿ. ಈ ಒಂದು ಸ್ಲಿಪ್ಪರ್ ನಂಗೆ ತುಂಬಾ ಇಷ್ಟ ಆಯಿತು, ಯಾಕಂದರೆ ಪರ್ಪಲ್ ಕಲರಲ್ಲಿತ್ತು, ಬಟ್ ಸೈಜ್ ಸಿಗಲಿಲ್ಲ ನನಗೆ, ಅದೊಂದು ಬೇಜಾರಾಯಿತು. ಬಟ್ ಓಕೆ, ನೋಡೋಣ ಯಾವಾಗಾದರೂ ಮತ್ತೆ ತಗೊಳ್ಳೋಣ ಅಂದ್ಕೊಂಡು ಮತ್ತೆ ಈಗ ಬನ್ನಿ ಅಲಂಕಾರ್ ಪ್ಲಾಜಾ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಇದ್ರೊಳಗಡೆ ಹೋದರೆ ಅಂತೂ ಇಲ್ಲಿ ನಮ್ಗೆ ಎಲ್ಲ ಥರ ಡ್ರೆಸ್ಸಸ್ಗಳು ಸಿಗುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ, ಹಾಗೆ ಜೆಂಟ್ಸ್ಗೆ ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಶಾಪ್ಗಳಿದೆ. ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಶಾಪ್ಗಳಿರ್ಬೋದು, ಇನ್ನೂ ಜಾಸ್ತಿನೇ ಇದೆ ಅನ್ಕೊತೀನಿ. ಅಷ್ಟೊಂದು ಡೀಟೇಲಾಗಿ ನನಗೂ ಕೂಡ ಗೊತ್ತಿಲ್ಲ, ಯಾಕಂದರೆ ಫುಲ್ಲು ಸುತ್ತುತ್ತೀವಿ ಅಂದರೆ ಒಂದಿನ ಬೇಕಾಗುತ್ತೆ. ಅಷ್ಟು ಅಂಗಡಿಗಳಿದೆ ಒಂದೇ ಬಿಲ್ಡಿಂಗಲ್ಲಿ, ಅಷ್ಟು ಅಂಗಡಿಗಳಿದೆ. ನಮಗಿವತ್ತು ಅಷ್ಟೊಂದೆಲ್ಲ ನೋಡೋ ಅಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ರಿಟರ್ನ್ ಊರಿಗೆ ಬರಬೇಕಿತ್ತು, ಆಲ್ಮೋಸ್ಟ್ ಟೈಮ್ ಆಗ್ತಿತ್ತು. ಇವತ್ತು ಫ್ರೈಡೇ ಬೇರೆ ಆಗಿದ್ರಿಂದ ಬಸ್ಗಳು ಕೂಡ ರಶ್ ಆಗುತ್ತೆ ಅಂದ್ಬಿಟ್ಟು ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗೆ ನನ್ನ ಮೊಬೈಲಲ್ಲಿ ಚಾರ್ಜಿಂಗ್ ಕೂಡ ಕಡಿಮೆ ಇತ್ತು ಅವತ್ತು. ಪವರ್ ಬ್ಯಾಂಕ್ನ ಸರ್ವಿಸಿಗೆ ಕೊಟ್ಟಿದ್ದೆ, ಪವರ್ ಬ್ಯಾಂಕ್ ಕೂಡ ಇರಲಿಲ್ಲ ನನ್ನ ಹತ್ರ. ಹಂಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡೆ ಅಷ್ಟೇ. ಯಾರಿಗಾದರೂ ಈ ಥರ ಪಾರ್ಟಿ ವೇರ್ ಡ್ರೆಸ್ಸಸ್ ಎಲ್ಲ ಬೇಕಂದರೆ ನೀವು ಕೂಡ ಆರಾಮಾಗಿ ಹೋಗಿ ತಗೋಬೋದು. ಕೆಲವೊಂದು ಶಾಪ್ಗಳಲ್ಲಿ ಫಿಕ್ಸೆಡ್ ಪ್ರೈಸ್ ಇರುತ್ತೆ. ಇಲ್ಲಿ ನೀವೇನು ನೋಡ್ತಿದ್ರೆ ಇವೆಲ್ಲವೂ ಬಂದು ಫಿಕ್ಸೆಡ್ ಪ್ರೈಸು, ಅದು ಒಂದು ರೂಪಾಯಿ ಕೂಡ ಬಾರ್ಗೇನಿಂಗ್ ಮಾಡೋಂಗಿಲ್ಲ. ಆ ಥರ ಎಲ್ಲಿ ಪ್ರೈಸ್ನ ಮೆನ್ಷನ್ ಮಾಡಿರಲ್ವೋ ಆ ಒಂದು ಶಾಪ್ಗಳಲ್ಲಿ ನಾವು ಬಾರ್ಗೇನಿಂಗ್ನ ಮಾಡ್ಬೋದು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ, ಮಾತಾಡಿ ತಗೋಬೇಕು. ಈ ಥರ ಕಡೆ ಬಂದಾಗೆಲ್ಲ ನಾವು ಎಷ್ಟು ಚೆನ್ನಾಗಿ ಮಾತಾಡ್ತೀವೋ ಅವ್ರ ಹತ್ರ ಅಷ್ಟು ನಮಗೆ ಬಟ್ಟೆಗಳು ಕಡಿಮೆ ಪ್ರೈಸ್ಗೆ ಸಿಗುತ್ತೆ, ಹಾಗೆ ರೀಸನಬಲ್ ಆಗಿ ಕೂಡ ಸಿಗುತ್ತೆ. ನನಗೆ ನನ್ನ ಮಗನಿಗೆ ಇಲ್ಲಿ ಶರ್ಟ್ಗಳನ್ನ ತಗೊಂಡೆ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ, ಬಟ್ ಅದು ಇನ್ನೂ ಕೂಡ ಬಂದಿರಲಿಲ್ಲ. ಹಬ್ಬ ಇನ್ನೊಂದು ದಿನ ಇತ್ತು, ಇನ್ನೂ ಕೂಡ ಬಂದಿರಲಿಲ್ಲ. ಬರಲಿಲ್ಲ ಅಂದರೆ ಹಬ್ಬದ ದಿನ ಮಕ್ಕಳು ಬೇಜಾರಾಗ್ತಾರೆ, ಏನಪ್ಪ ಮಾಡೋದು, ಹೇಗೂ ಬಂದಿದ್ದೀವಲ್ಲ ನೋಡ್ಬಿಡೋಣ ಅಂದ್ಬಿಟ್ಟು ಇಲ್ಲೇ ತಗೊಂಡೆ. ಅದು ಚೆನ್ನಾಗಿತ್ತು, ಪರವಾಗಿಲ್ಲ, ನನಗೇನೋ ವರ್ತ್ ಅಂತ ಅನ್ನಿಸ್ತು. ಬಟ್ ನನ್ನ ಮಗಳಿಗೆ ಆ ಸೈಜ್ ಸರಿಯಾಗಿ ಸಿಗಲಿಲ್ಲ. ಈ ಒಂದು ಏಜಿನ ಹೆಣ್ಮಕ್ಳಿಗೆ ಇದೊಂದು ಪ್ರಾಬ್ಲಮ್ಮು. ಹೊಲ್ಸೋದು ಆದರೆ ಸೊ ಓಕೆ, ಬಟ್ ರೆಡಿಮೇಡ್ ತೊಗೊತೀವಿ ಅಂದರೆ ಸೈಜ್ಗಳು ಸರಿಯಾಗಿ ಸಿಗಲ್ಲ. ಈ ಒಂದು ಪರ್ಪಲ್ ಕಲರ್ ಡ್ರೆಸ್ ಇಷ್ಟ ಆಯಿತು, ಬಟ್ ಪ್ರೈಸ್ ಸಿಕ್ಕಾಪಟ್ಟೆ ಹೇಳಿದ್ರು, ಟೂ ತೌಸಂಡ್ ಮೇಲೆ ಹೇಳ್ಬಿಟ್ರು. ಹಾಗಾಗಿ ನಾನಲ್ಲಿ ಅದನ್ನು ತಗೊಳ್ಳಿಲ್ಲ. ಮತ್ತೆ ನೋಡೋಣ ಮುಂದೆ ಎಲ್ಲಾದರೂ ಅಂದ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಶಾಪ್ಗಳು ಕೂಡ ಎಂಡಾಯಿತು, ಫುಲ್ ಟ್ರಾಫಿಕ್ ಕೂಡ ಇತ್ತು, ಬೇರೆ ಎಲ್ಲೂ ನಂಗೆ ಹೋಗೋಕ್ಕಾಗಲಿಲ್ಲ. ಅಷ್ಟರಲ್ಲಿ ನನ್ನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗೋಯ್ತು. ಮತ್ತು ನಾನು ಕುಣಿಗಲ್ಲಿಗೆ ಬಂದು ಕುಣಿಗಲ್ನಲ್ಲಿ ಬಸ್ ಇಳಿದ್ಬಿಟ್ಟು ಕುಣಿಗಲ್ನ ರೂಬಿ ಫ್ಯಾಷನ್ ಅಂತ ಒಂದು ಶಾಪ್ ಇದೆ, ಅಲ್ಲಿ ಹೋಗಿ ಒಂದೆರಡು ಡ್ರೆಸ್ಗಳನ್ನ ತೊಗೊಂಬಂದೆ.
ಏನು ಯುಗಾದಿ ಹಬ್ಬಕ್ಕೆ ಅಂತ ಏನು ಶಾಪಿಂಗ್ ಮಾಡ್ಕೊಂಬಂದೆ ಅಂತ ಈಗ ತೋರಿಸ್ಬಿಡ್ತೀನಿ. ಇನ್ನು ಹೋಗಿದ್ದೀರಾ ಶಾಪಿಂಗ್ ಅಂತ ಏನು ತಂದ್ರಿ ಅಂತ ತೋರಿಸ್ಲಿಲ್ಲ ಅಂತ ಮತ್ತೆ ಕಮೆಂಟ್ ಮಾಡ್ತೀರಾ. ಹಾಗಾಗಿ ಹಾಗೆ ಯುಗಾದಿ ಹಬ್ಬದ್ದು ಅಂತ ಇರಲಿ ಅಂದ್ಬಿಟ್ಟು ನಮ್ಮ ಟೇಸ್ಟ್ ಯಾವ ರೀತಿ ಇದೆ, ನಾನು ಯಾವ ರೀತಿ ಶಾಪಿಂಗ್ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸೋಣ ಅಂತ ಈ ವಿಡಿಯೋನ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಬಂದು ನನ್ನ ಮಗಂಗೆ ಅಲ್ಲಿ ಪ್ಯಾಂಟ್ ಶರ್ಟ್ಗಳು ಚೆನ್ನಾಗಿ ಸಿಕ್ತು. ಈ ಥರ ಟೀ ಶರ್ಟ್ಗಳನ್ನ ತಗೊಂಡೆ ಎರಡು, ಹಾಗೆ ಎರಡು ಟೀ ಶರ್ಟು ಒಂದೆರಡು ಜೀನ್ಸ್ ಪ್ಯಾಂಟ್ನ ತೊಗೊಂಬಂದೆ. ಫಸ್ಟ್ ಒನ್ ಈ ಥರ ಇದೆ, ಈ ಥರ ಕಾಲರ್ ಇರೋದು ಮತ್ತು ಸ್ಲೀವಲ್ಲಿ ಈ ಥರ ಎಲಾಸ್ಟಿಕ್ ಥರ ಇರೋದು ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ. ಹಾಗೆ ಸಮ್ಮರ್ ಆಗಿರೋದ್ರಿಂದ ಫುಲ್ ಸ್ಲೀವ್ ಎಲ್ಲ ಏನು ಬೇಡ ಅಂತ ಅಂದ್ಕೊಂಡು ಈ ಥರ ಟೀ ಶರ್ಟ್ನ ತಗೊಂಡೆ. ಇದು ಒನ್ ಫಿಫ್ಟಿ ಒನ್ ಫಿಫ್ಟಿ ಒಂದು ಟೀ ಶರ್ಟು. ಇದು ರೆಡ್ ಕಲರಲ್ಲಿದೆ. ನನ್ನ ಮಗಂಗೆ ರೆಡ್ ಕಲರು ಮತ್ತು ಬ್ಲೂ ಕಲರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಅದು ಆಲ್ಮೋಸ್ಟು ತುಂಬ ಡ್ರೆಸ್ಗಳು, ತುಂಬ ಶರ್ಟ್ಗಳೆಲ್ಲ ರೆಡ್ ಕಲರ್ ಮತ್ತು ಬ್ಲೂನಲ್ಲೇ ಇರೋದು ತಗೊತೀನಿ. ಇದು ಒಂದು ನೀರಲ್ಲೆಲ್ಲ ಆಡಬೇಕು ಅಂದರೂ ಕೂಡ ವೇರ್ ಮಾಡ್ಬೋದು. ಸ್ಪೋರ್ಟ್ಸ್ ಮೆಟೀರಿಯಲ್ ಬರುತ್ತಲ್ಲ ಆ ಥರ ಇದೆ, ಚೆನ್ನಾಗಿದೆ ಈ ಒಂದು ಶರ್ಟು. ಇದಾದಮೇಲೆ ಜೀನ್ಸ್ ಪ್ಯಾಂಟ್ ಎರಡು, ಇದು ಅಷ್ಟೇ ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು. ಇಲ್ಲಿಗೆ ಹೋಲಿಸ್ಕೊಂಡ್ರೆ, ನಮ್ಮ ಕುಣಿಗಲ್ ಶಾಪ್ಗಳಿಗೆ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ. ಒಂದೊಂದು ಫೋರ್ ಹಂಡ್ರೆಡ್ ಬಿದ್ದಿದೆ ಪ್ಯಾಂಟ್ಗಳು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಅಜಿಯೋದಲ್ಲಿ ಬುಕ್ ಮಾಡಿದ್ದೆ, ಅದರಲ್ಲಿ ಬಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇತ್ತು ಒಂದೊಂದು ಜೀನ್ಸ್ ಪ್ಯಾಂಟ್ಗಳು. ಅದು ಬರುತ್ತೋ ಹೆಂಗೋ ಅಂದ್ಬಿಟ್ಟು, ಹಬ್ಬ ಇನ್ನು ನಾಳೆನೇ ಇರೋದು, ಬರುತ್ತೋ ಇಲ್ವೋ ಸುಮ್ಮನೆ ಮೇಲೆ ಮಕ್ಕಳು ಬೇಜಾರಾಗ್ತಾರೆ, ಬಟ್ಟೆ ಹಬ್ಬದ ದಿನ ಹೊಸ ಬಟ್ಟೆ ಹಾಕೊಳ್ಳಿಲ್ಲ ಅಂದರೆ ಅಂದ್ಬಿಟ್ಟು ಹೇಗೋ ಹೋಗಿದ್ನಲ್ಲ ಅಂತ ತಗೊಂಬಂದ್ಬಿಟ್ಟೆ. ಅದು ಬರ್ಬೋದು, ನೋಡಬೇಕು ಬಂದರೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸುಮ್ಮನೆ ರಿಟರ್ನ್ ಮಾಡಿಬಿಡ್ತೀನಿ, ಯಾಕಂದರೆ ಎರಡು ಪೇರ್ ಆಲ್ರೆಡಿ ತಂದಿದ್ದೀನಿ. ಇದು ಒಂದು ಇಲ್ಲಿ ಹಬ್ಬದ ದಿನ ಹಾಕೊಳ್ಳೋಕ್ಕೆ ಅಂತ, ಇನ್ನೊಂದು ಜೊತೆ ಬಂದು ಊರಲ್ಲಿ ಜಾತ್ರೆ ಇದೆ, ಅಮ್ಮನ ಮನೇಲಿ ಹಬ್ಬ, ಯುಗಾದಿ ಹಬ್ಬ ಆಗಿ ಐದು ದಿನಕ್ಕೆ ಜಾತ್ರೆ ಇದೆ, ಆವಾಗ ಮತ್ತೆ ಬೇಕು. ಹಂಗಾಗಿ ಇದೊಂದು ಪ್ಯಾಂಟು, ಇದು ಕೂಡ ಜೀನ್ಸ್ ಪ್ಯಾಂಟು, ಒಂಥರ ಡಾರ್ಕ್ ಗ್ರೀನಲ್ಲಿದೆ, ವಿತ್ ಬೆಲ್ಟ್ ಕೂಡ ಬಂದಿದೆ. ಇದು ಅಷ್ಟೇ ಸೇಮ್ ಫೋರ್ ಹಂಡ್ರೆಡು. ಚೆನ್ನಾಗಿದೆ, ಕ್ವಾಲಿಟಿ ಕರೆಕ್ಟಾಗಿದೆ, ಸೈಜು ಕರೆಕ್ಟಾಗಿದೆ, ಸೈಜು ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ನನ್ನ ಮಗಂದು ಎರಡು ಜೊತೆ ಅವನಿಗೆ ತಗೊಂಬಂದೆ. ನೆಕ್ಸ್ಟು ಬಂದು ನನ್ನ ಮಗಳ ಡ್ರೆಸ್ಸು. ನಾನು ಬೇರೆ ಬೇರೆ ಥರದ್ದು ಎಷ್ಟೊಂದು ನೋಡಿದೆ, ಬಟ್ ಎಲ್ಲ ಏನು ಗೊತ್ತಾ, ತುಂಬಾ ಬೇಗ ಚಿಕ್ಕದಾಗ್ಬಿಡ್ತವೆ ಹೆಣ್ಮಕ್ಳಿಗೆ ಬಟ್ಟೆಗಳು. ಹಂಗಾಗಿ ಸ್ವಲ್ಪ ದೊಡ್ಡದೇ ತೊಗೊಂಬಂದಿದ್ದೀನಿ. ಇದಕ್ಕೆ ಕಪ್ಸ್ ಎಲ್ಲ ಬೇರೆ ಕೊಟ್ಬಿಟ್ಟಿದ್ದಾರೆ. ಇದನ್ನೆಲ್ಲ ರಿಮೂವ್ ಮಾಡಿ ಸ್ಲೀವ್ ಹಾಕೋದ ಏನೋ ನೋಡಬೇಕು. ಇದು ಒಂಥರ ಕ್ರಾಪ್ ಟಾಪ್ ಥರ ಇದೆ. ನನ್ನ ಮಗಳಿಗೆ ಈ ಥರ ಲೆಹಂಗಾ ಕ್ರಾಪ್ ಟಾಪ್ ಈ ಥರದ್ದೇ ಇಷ್ಟ ಆಗೋದು, ಹಂಗಾಗಿ ಇದನ್ನೇ ತೊಗೊಂಬಂದೆ. ಪರ್ಪಲ್ ಕಲರಲ್ಲಿದೆ, ನಮ್ಮ ಫ್ಯಾಮಿಲಿ ಕಲರ್ ಅಂತಲೇ ಹೇಳ್ಬೋದು ಪರ್ಪಲ್ಲು. ಈ ಸಲ ಅಂದ್ಕೊಂಡಿದ್ದೆ ಒಂದು ಎಲ್ಲರೂ ಒಂದೇ ಕಲರಲ್ಲಿ ಶಾಪಿಂಗ್ ಮಾಡೋಣ ಅಂತ. ಎಲ್ಲರಿಗೂ ಸಿಕ್ತು, ಬಟ್ ನನ್ನ ಮಗನಿಗೆ ಸಿಗಲಿಲ್ಲ. ಅವನಿಗೆ ಈ ಕಲರಲ್ಲಿ ಬಟ್ಟೆಗಳು ತುಂಬಾ ಕಡಿಮೆ ಚಿಕ್ಕ ಮಕ್ಕಳಿಗೆ, ಬಟ್ ಹೆಣ್ಮಕ್ಳಿಗೆ ಮಾತ್ರ ತುಂಬಾ ಸಿಗುತ್ತೆ. ನಾನು ನೆನ್ನೆ ನೋಡ್ದಂಗೆ ಎಷ್ಟೊಂದು ಅಲ್ಲಿ ತುಂಬ ಪರ್ಪಲ್ ಕಲರೇ ಜಾಸ್ತಿ ನನ್ನ ಕಣ್ಣಿಗೆ ಬೀಳ್ತಿತ್ತು. ಹಂಗಾಗಿ ಇದೊಂದು ತಗೊಂಡೆ. ಇದು ಈ ಥರ ಟಾಪ್ ಈ ಥರ ಬರುತ್ತೆ. ಇದು ನನಗೂ ಆಗುತ್ತೆ, ನನ್ನ ಮಗಳಿಗೂ ಆಗುತ್ತೆ ಸೈಜು. ಒಂದು ಸ್ಟಿಚ್ ಹಾಕಿದ್ರೆ ನನ್ನ ಮಗಳಿಗಾಗುತ್ತೆ, ಹಾಗೆ ಹಾಕೊಳ್ಳೋದಾದ್ರೆ ನನಗೂ ಕೂಡ ಆಗುತ್ತೆ. ಇನ್ಮೇಲೆ ತಗೊಳ್ಳೋ ಅಂಥ ಬಟ್ಟೆಗಳೆಲ್ಲ ಆಲ್ಮೋಸ್ಟ್ ಈ ಥರ ದೊಡ್ಡದಾಗೆ ತಗೋಬೇಕು, ಯಾಕಂದರೆ ಈಗ ಒಂದ್ಸಲ ಹಾಕಿದ್ರೆ ಮತ್ತೆ ಯಾವಾಗ ಹಾಕೋದೋ ಗೊತ್ತಿಲ್ಲ, ಹಾಗಾಗಿ ವೇಸ್ಟ್ ಆಗುತ್ತೆ ಸುಮ್ಮನೆ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗೇನೆ ತಂದಿದ್ದೀನಿ. ಈ ಥರ ಬರುತ್ತೆ. ಕೆಳಗಡೆ can can ಎಲ್ಲ ಕೊಟ್ಟಿದ್ದಾರೆ ಒಳಗಡೆ. ಈ ಬಾರ್ಡರ್ ಚೆನ್ನಾಗಿದೆ. ಫುಲ್ಲು ಗೋಲ್ಡು ಅಲ್ಲ ಇದು, ಒಂಥರ ಕಾಪರಲ್ಲಿ ಬಂದಿದೆ, ಸಿಲ್ವರು ಅಲ್ಲ ಗೋಲ್ಡು ಅಲ್ಲ, ಒಂಥರ ಇದು ಡೀಸೆಂಟಾಗಿ ಲುಕ್ಕು ಚೆನ್ನಾಗಿರುತ್ತೆ ಹಾಕೊಂಡಾಗ. ಆ ಹಬ್ಬದ ದಿನ ಹಾಕೊಂಡಾಗ ತೋರಿಸ್ತೀನಿ. ಒಳಗಡೆ can can ಕೂಡ ಕೊಟ್ಟಿದ್ದಾರೆ.
ಈ ಥರ ಇದೆ, can can ಒಳಗಡೆ ಅಟ್ಯಾಚ್ ಮಾಡಿದ್ದಾರೆ. ಚೆನ್ನಾಗಿದೆ ಬಟ್ಟೆ ಮಾತ್ರ, ಎಷ್ಟು ವರ್ಷ ಹಾಕಿದ್ರು ಏನೂ ಆಗಲ್ಲ ಆ ಥರ ಬಟ್ಟೆ ಇದು. ಆಮೇಲೆ ಕಲರ್ ಕೂಡ ಆಲ್ಮೋಸ್ಟ್ ಡಾರ್ಕ್ ಕಲರ್ಸೇ ಮಕ್ಕಳಿಗೆ ಚೆನ್ನಾಗಿ ಕಾಣಿಸೋದು. ಹಾಗೆ ರಫ್ ಯೂಸ್ ಮಾಡಿದ್ರು ಏನಾದರೂ ಸ್ವಲ್ಪ ಹಬ್ಬದ ದಿನ ಏನಾದರೂ ಗಲೀಜು ಮಾಡ್ಕೊಂಡ್ರು ಕೂಡ ಇದಾದರೆ ಗೊತ್ತಾಗಲ್ಲ. ಹಾಗಾಗಿ ಆದಷ್ಟು ಇದಕ್ಕೆ ಡಾರ್ಕ್ ಕಲರ್ಸು ನಾನು ಪ್ರಿಫರ್ ಮಾಡ್ತೀನಿ. ಇದಕ್ಕೆ ಈ ಥರ ದುಪ್ಪಟ್ಟನೂ ಕೂಡ ಬಂದಿದೆ. ಹೇಗಿದೆ ಡ್ರೆಸ್ ಅಂತ ಕಮೆಂಟಲ್ಲಿ ತಿಳಿಸಿ. ಕಲರ್ಗಳಿತ್ತು, ಲೈಟ್ ಕಲರ್ಗಳೆಲ್ಲ ಜಾಸ್ತಿ, ಬಟ್ ನಮಗೆ ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮಕ್ಳಿಗೆ ಎಲ್ಲರಿಗೂ ಕೂಡ ಪರ್ಸ್ನಲಿ ಫೇವ್ರೇಟ್ ಕಲರ್ ಪರ್ಪಲ್ಲು. ಯಾವುದೇ ಬಟ್ಟೆ ಅಂಗಡಿಗೆ ಹೋದರೂ ಫಸ್ಟು ನೋಡೋದು ಬ್ಲ್ಯಾಕ್ ಇಲ್ಲ ಪರ್ಪಲ್, ಎರಡರಲ್ಲಿ ಒಂದು ನೋಡ್ತೀವಿ. ಅದರಲ್ಲಿ ಆಪ್ಷನ್ ಇಲ್ಲ ಅಂದಮೇಲೆ ಬೇರೆದನ್ನು ನೋಡೋದು. ಹಾಗಾಗಿ ಸಿಕ್ತಲ್ಲ ಅಂದ್ಬಿಟ್ಟು ತಗೊಂಬಂದೆ. ಹಾಗೆ ನೆಕ್ಸ್ಟು ನಾನು ಕೂಡ ಒಂದು ಡ್ರೆಸ್ ತಗೊಂಡೆ. ನನಗೂ ಕೂಡ ಪರ್ಪಲ್ ಕಲರಲ್ಲಿ ಸಿಕ್ತು, ಹಂಗಾಗಿ ತಗೊಂಡೆ. ಆಲ್ಮೋಸ್ಟ್ ಎಲ್ಲ ನಾನು ಅಜಿಯೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಸ್ವಲ್ಪ ಲೇಟಾಗಿ ಮಾಡಿದೆ ಅನಿಸುತ್ತೆ. ಇಲ್ಲ ಈಗ ಹಬ್ಬದ ಸೀಸನ್ಗಳಾಗಿರೋದ್ರಿಂದ ಅವ್ರಿಗೂ ಆರ್ಡರ್ಸ್ಗಳೆಲ್ಲ ಜಾಸ್ತಿ ಇರುತ್ತೆ, ಹಂಗಾಗಿ ಲೇಟ್ ಆಯಿತೋ ಏನೋ ಗೊತ್ತಿಲ್ಲ. ಎಲ್ಲ ಬಂದು ಡಿಲಿವರಿ ಹಬ್ಬ ಆಗಿ ನೆಕ್ಸ್ಟ್ ಡೇಗೆ ತೋರಿಸ್ತಿದೆ. ಅವತ್ತು ಸುಮ್ಮನೆ ಹಬ್ಬ ಆದಮೇಲೆ ಬಂದರೂ ವೇಸ್ಟೇ ಅಲ್ವಾ? ವೇಸ್ಟೇನಾಗಲ್ಲ, ಬಟ್ ಹಬ್ಬದ ದಿನ ಹಾಕೊಳ್ಳೋಕೆ ಹೊಸ ಬಟ್ಟೆ ಬೇಕೇ ಬೇಕು. ಯುಗಾದಿ ಹಬ್ಬಕ್ಕೆ ಎಂಥವ್ರು ಕೂಡ ಹೊಸ ಬಟ್ಟೆ ಹಾಕೊಂಡು ಹಾಕೊತಾರೆ. ಹಂಗಾಗಿ ಇರಲಿ, ಹೇಗೂ ಸಿಕ್ತು, ನಮಗೂ ಕೂಡ ಬಟ್ಟೆಗಳು ಯೂಸ್ ಆಗೇ ಆಗುತ್ತೆ ಅಂದ್ಬಿಟ್ಟು ತಗೊಂಬಂದೆ. ಈ ಥರ ಇದೆ, ಸಿಂಪಲ್ ಆಗಿದೆ, ಬಟ್ ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಗಿ ತಗೊಂಡಂಥದ್ದು. ಫುಲ್ಲು ಅಂಬ್ರಲ ಸಿಂಪಲ್ಲಾಗೇ ಇರೋದು, ಬಟ್ ಬಾರ್ಡರು ಮತ್ತು ಇಲ್ಲಿ ಸ್ಲೀವ್ ಹತ್ರ ಮತ್ತು ನೆಕ್ ಹತ್ರ ಮಾತ್ರ ವರ್ಕ್ ಬಂದಿದೆ ಅಷ್ಟೇ. ಚೆನ್ನಾಗಿದೆ ವರ್ಕು, ಇದು ಅಷ್ಟೇ ಡೀಸೆಂಟಾಗಿ ಇದೆ. ಒಂಥರ ಓಲ್ಡ್ ಪ್ಯಾಟ್ರನ್ ಅಂತ ಅನ್ನಿಸ್ಬೋದು, ಬಟ್ ನನ್ನ ಹತ್ರ ಈ ಥರದ್ದು ಇರಲಿಲ್ಲ, ಹಂಗಾಗಿ ತಗೊಂಡೆ. ಈ ಥರ ಫುಲ್ಲು ಅಂಬ್ರಲ ಬರುತ್ತೆ, ಇದು ಅಂಬ್ರಲ ಇದೆ, ಫುಲ್ಲು ಲಾಂಗಲ್ಲಿ ಬಂದಿದೆ. ನೋಡಬೇಕು ಹಾಕೊಂಡಾಗ ಹೇಗೆ ಕಾಣಿಸುತ್ತೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಡೇನೆ ಒಂದು ಸ್ವಲ್ಪ ಸ್ಟಿಚ್ ಹಾಕೋಬೇಕು. ಸ್ವಲ್ಪ ಲೂಸ್ ಇದೆ, ಇಷ್ಟಿದೆ ಲೂಸ್ ಇದೆ, ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ಟೈಟಾಗಿ ಕೂತ್ಕೊಂಡ್ರೆ ಸರಿ ಹೋಗುತ್ತೆ. ಕಲರ್ ಇಷ್ಟ ಆಗಿ ತಗೊಂಡಿದ್ದು ಮೇಯ್ನು. ಇದೇ ಥರ ಬೇಕಂತ ನಾನು ಎಲ್ಲೂ ಏನು ಹುಡ್ಕೊಂಡೋಗಲ್ಲ, ನೋಡಿದ ತಕ್ಷಣ ಯಾವುದು ಇಷ್ಟ ಆಗುತ್ತೆ ಅದನ್ನು ತಗೊಂಡ್ಬಿಡ್ತೀನಿ. ಇದಕ್ಕೆ ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ. ಪ್ಯಾಂಟು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಈ ಥರ ವಿತ್ ಲೈನಿಂಗ್ ಇದೆ ಪ್ಯಾಂಟಿಗೆ, ಪ್ಲಾಜೋ ಪ್ಯಾಂಟ್ ಥರ ಇದೆ ಇದು. ಈ ಥರ ಪ್ಯಾಂಟ್ ಕೊಟ್ಟಿದ್ದಾರೆ. ಇದಕ್ಕೆ ಲೆಗ್ಗಿನ್ಸ್ ಹಾಕೋಬೋದು. ನೋಡೋಣ ಪ್ಯಾಂಟ್ ಹಾಕೊಂಡಾಗ ಹೇಗೆ ಕಾಣಿಸುತ್ತೆ ನೋಡ್ಬಿಟ್ಟು ಡಿಸೈಡ್ ಮಾಡೋದು. ದುಪ್ಪಟ್ಟ ಗ್ರ್ಯಾಂಡ್ ಆಗಿದೆ, ಈ ಥರ ದುಪ್ಪಟ್ಟ ಫುಲ್ ಗ್ರ್ಯಾಂಡ್ ಆಗಿದೆ ದುಪ್ಪಟ್ಟ. ಅದಕ್ಕೇನೆ ದುಪ್ಪಟ್ಟ ಗ್ರ್ಯಾಂಡ್ ಆಗಿರೋದಕ್ಕೆ ಈ ಒಂದು ಟಾಪು ಪ್ಲೈನ್ ಆಗಿ ಬಂದಿದೆ. ಈ ಥರ ಇದೆ, ಚೆನ್ನಾಗಿದೆ ಅಲ್ವಾ? ನೋಡಬೇಕು ಹಾಕೊಂಡಾಗ ಹೇಗೆ ಬರುತ್ತೆ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಹೇಗಿದೆ ಡ್ರೆಸ್ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ರೈಸ್ ಬಂದು ಎರಡರಿಂದ ನಾನು ತ್ರೀ ತೌಸಂಡ್ ಕೊಟ್ಟಿದ್ದೀನಿ. ಒಂದೂವರೆ ಒಂದೂವರೆ ಬಿತ್ತು. ಓಕೆ, ಪರವಾಗಿಲ್ಲ, ಕೊಡ್ಬೋದು. ಓಕೆ, ನನಗೇನೋ ಓಕೆ ಅಂತ ಅನ್ನಿಸ್ತು, ಅಷ್ಟಾಯಿತು. ನೆಕ್ಸ್ಟ್ ಬಂದು ಮನೆಯವರಿಗೆ ಸೇಮ್ ಅವ್ರಿಗೂ ಕೂಡ ಪರ್ಪಲ್ಲು. ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ನಾನು, ಅಜಿಯೋದಲ್ಲಿ ಬುಕ್ ಮಾಡಿದ್ದೆ. ಒಂದು ಫೋರ್ ಫೈವ್ ಡೇಸ್ ಮುಂಚೆ ಮಾಡಿದ್ದಿದ್ದು. ಇದು ಕೂಡ ಬಂದಿತ್ತು ನಿನ್ನೆನೆ. ಅದನ್ನು ಕೂಡ ಹಾಗೆ ಓಪನ್ ಮಾಡಿ ಕರೆಕ್ಟಾಗಿದೆಯಾ ಸೈಜ್ ಎಲ್ಲ ಅಂದ್ಬಿಟ್ಟು ಚೆಕ್ ಮಾಡಿಸ್ದೆ. ಓಕೆ, ಶರ್ಟ್ ಓಕೆ, ಸ್ವಲ್ಪ ಪ್ಯಾಂಟ್ ಲೂಸ್ ಆಗ್ತಿದೆ, ಅದಕ್ಕೆ ಅದನ್ನು ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಪರ್ಪಲ್ ಕಲರಲ್ಲೇ ಇದೆ. ಇದು ಮ್ಯಾಕ್ಸಲ್ಲಿ ತಗೊಂಡಿರೋದು, ಅಜಿಯೋದಲ್ಲಿ ಮ್ಯಾಕ್ಸು ಚೆನ್ನಾಗಿದೆ. ತ್ರೀ ನೈಂಟಿ ನೈನು, ಒಂದು ಟ್ವೆಂಟಿ ರುಪೀಸನ್ನು ಕಡಿಮೆ ಬಿದ್ದಿದೆ. M R P three ninety nine ಇದೆ, ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಟೀ ಶರ್ಟು ಸಾಫ್ಟಾಗಿ ಚೆನ್ನಾಗಿದೆ. ಈಗ ಬೇಸಿಗೆ ಕಾಲಕ್ಕೆ ಇದೆ ಥರದ್ದು ಸರಿ ಅಂದ್ಬಿಟ್ಟು ಇದೊಂದು. ಮತ್ತು ಇನ್ನೊಂದು ಫಾರ್ಮಲ್ ಶರ್ಟ್ ಕೂಡ ಬುಕ್ ಮಾಡಿದ್ದೆ, ಅದು ಅದೇ ಊರಿಗೆ ಹೋದಾಗ ಹಾಕ್ಕೊಳ್ಳೋಕ್ಕೆ ಅಂತ. ಅದು ಇನ್ನೂ ಬಂದಿಲ್ಲ, ಬಂದಮೇಲೆ ಇನ್ನೊಂದ್ಸಲ ತೋರಿಸ್ತೀನಿ. ನಾನು ಕೂಡ ಕೆಲವೊಂದಷ್ಟು ಡ್ರೆಸ್ಗಳನ್ನ ಬುಕ್ ಮಾಡಿದ್ದೀನಿ, ಬೇಕಿತ್ತು ನನಗೆ, ಹಂಗಾಗಿ ಅದೆಲ್ಲ ಕೂಡ ಬಂದಾಗ ತೋರಿಸ್ತೀನಿ. ಇಲ್ಲ ಆದಷ್ಟು ಅವೇನಾದರೂ ನಾಳೆ ಇವತ್ತು ನಾಳೆ ಬಂತಂದರೆ ಇದೇ ವಿಡಿಯೋಗೆ ಆ್ಯಡ್ ಮಾಡ್ತೀನಿ. ಅವ್ರ ಪ್ಯಾಂಟು ಈ ಥರ ಬಂದಿದೆ, ಚೆನ್ನಾಗಿದೆ ಕ್ವಾಲಿಟಿ. ಎಮ್ ಆರ್ ಪಿ ಬಂದು ಟೂ ಟೂ ಡಬಲ್ ನೈನ್ ಇದೆ, ಬಟ್ ಇದು ಆಫರಲ್ಲಿ ನನಗೆ ಅರೌಂಡ್ ಒಂದು ಏಯ್ಟ್ ಹಂಡ್ರೆಡ್ಗೇನೋ ಸಿಕ್ಕಿದೆ ಪ್ಯಾಂಟು. ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಸ್ವಲ್ಪ ಸೈಜ್ ದೊಡ್ಡದಾಗೋಯ್ತು. ಈ ಆನ್ಲೈನಲ್ಲಿ ತರಿಸಿದ್ರು ಇದೊಂದು ಪ್ರಾಬ್ಲಮ್ಮು, ಸೈಜ್ಗಳು ಕೆಲವೊಂದು ಕರೆಕ್ಟಾಗಿ ಬರುತ್ತೆ, ಕೆಲವೊಂದು ಈ ಥರ ಆಗುತ್ತೆ. ಬಟ್ ಓಕೆ, ಎಕ್ಸ್ಚೇಂಜ್ ಅವೈಲಬಲ್ ಇದೆ, ನೋಡೋಣ, ಆದರೆ ಎಕ್ಸ್ಚೇಂಜ್ ಮಾಡ್ತೀನಿ. ಇಷ್ಟು ನಮ್ಮ ಯುಗಾದಿ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡಿರೋದು. ಅದಾದಮೇಲೆ ಅಮೆಜಾನ್ನಲ್ಲಿ ಒಂದೆರಡು ಬ್ಲೌಸ್ಗಳನ್ನ ತರಿಸಿದ್ದೀನಿ. ಇದನ್ನು ಏನಕ್ಕೆ ಅಂದರೆ ನನ್ನ ಮಗಳಿಗೆ ಊರಿಗೆ ಹೋಗ್ತೀವಲ್ಲ ಜಾತ್ರೆಗೆ, ಅವತ್ತಿಗೆ ಹಾಕೋಲಿಕ್ಕೆ ಅಂದ್ಬಿಟ್ಟು ಒಂದು ಗೋಲ್ಡ್ ಕಲರ್ ಸ್ಯಾರಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನೋಡಿದ್ರಿ ಅಂತ ಅನ್ಕೊತೀನಿ. ಸಿಲ್ವರ್ ಸ್ಯಾರಿಯಲ್ಲಿ ನಾನು ಒಂದು ಲೆಹಂಗಾ ಥರ ಸ್ಟಿಚ್ ಮಾಡಿಸಿದ್ದೆ. ಈಗ ಆ ಗೋಲ್ಡ್ ಕಲರ್ ಸ್ಯಾರಿ ನಾನು ವೇರ್ ಮಾಡಿದ್ದೆ. ಆ ಸ್ಯಾರಿ ತುಂಬಾ ರಫ್ ಇದೆ ಇದು ಸೀರೆ. ಇದರಲ್ಲಿ ನೆರಿಗೆಗಳು ಸರಿ ಕೂರಲ್ಲ, ಫಾಲ್ಸ್ ಹಾಕಿದ್ರು ಕೂಡ ಕೂರ್ತಿಲ್ಲ, ಮತ್ತು ಐರನಿಂಗ್ ಮಾಡೋಕ್ಕೂ ಕೂಡ ಕಷ್ಟ. ಇದು ತುಂಬಾ ತೆಳು ಇದೆ ಬಟ್ಟೆ. ಹಂಗಾಗಿ ಹೇಗಿದ್ರು ಒಂದ್ಸಲ ಹಾಕೊಂಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ನೋಡಿ ತುಂಬಾ ತೆಳು ಇದೆ. ಟಿಶ್ಯೂ ಸ್ಯಾರಿ ಇದು. ಹೇಗಿದ್ರು ಒಂದ್ಸಲ ನಾನು ಸ್ಯಾರಿ ಹಾಕೊಂಡಿದ್ದೀನಿ, ಮತ್ತೇನು ಸದ್ಯ ಕೊಡಲ್ಲ ಇದನ್ನು. ಗೋಲ್ಡ್ ಕಲರಲ್ಲೇ ಬೇರೆ ಸ್ಯಾರಿ ತಗೊಂಡಿದ್ದೀನಿ. ಹಂಗಾಗಿ ಈ ಒಂದು ಸ್ಯಾರಿಯಲ್ಲಿ ಸೇಮ್ ಅದೇ ಥರ ಲೆಹಂಗಾನ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ ಅಂತ ಎರಡು ಬ್ಲೌಸ್ನ ತರಿಸಿದ್ದೀನಿ. ಇದಕ್ಕೆ ನೋಡಿ, ಇದೊಂದು ಎರಡೂ ಮ್ಯಾಚ್ ಆಗ್ತಿದೆ. ಯಾವುದು ಚೆನ್ನಾಗಿ ಕಾಣಿಸುತ್ತೆ ನೋಡ್ಬಿಟ್ಟು ಇನ್ನೊಂದು ರಿಟರ್ನ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇದೊಂದು ತುಂಬಾ ಚೆನ್ನಾಗಿದೆ ಹ್ಯಾ ಬ್ಲೌಸ್. ಇದು ಹ್ಯಾಂಡ್ ವರ್ಕ್ ಮಾಡಿರೋ ಥರ ಇದೆ.
ಅಮೆಜಾನ್ನಲ್ಲಿ ತರಿಸಿ. ಇದು ಮೆರೂನ್ ಕಲರು, ಬಟ್ ವಿಡಿಯೋದಲ್ಲಿ ಯಾಕೋ ಒಂಥರ ರೆಡ್ಡಿಶ್ ಅನ್ನಿಸ್ತಿದೆ. ಮೆರೂನ್ ಕಲರು ಇದು ಅಷ್ಟೇ. ಬ್ಲೌಸು ನನಗೂ ಆಗುತ್ತೆ, ನನ್ನ ಮಗಳಿಗೂ ಆಗುತ್ತೆ. ಒಂದು ಸ್ಟಿಚ್ ಹಾಕ್ಕೊಂಡ್ರೆ ನನ್ನ ಮಗಳಿಗಾಗುತ್ತೆ, ಹಾಕ್ಲಿಲ್ಲ ಅಂದರೆ ನನಗೆ ಕರೆಕ್ಟಾಗಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಬೋಟ್ ನೆಕ್ಕಲ್ಲಿ ಬಂದಿದೆ. ಈ ಥರದೊಂದು ಬ್ಲೌಸ್ ಹೊಲಿಸ್ಬೇಕು, ಈ ಥರ ವರ್ಕ್ ಮಾಡಿಸಿ ಮೆಟೀರಿಯಲ್ ತಗೊಂಡು ಅಂದರೆ ಆಲ್ಮೋಸ್ಟ್ ನಂಗೆ ಒಂದೂವರೆ ಎರಡು ಸಾವಿರ ಆಗ್ಬಿಡುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೆ ಈ ಥರ ವರ್ಕೆಲ್ಲ ಮಾಡಿಸ್ತೀವಿ ಅಂದರೆ ಬೋಟ್ ನೆಕ್ ಬ್ಲೌಸಿಗೆಲ್ಲ ಅಂತ ಅಂದರೆ. ಹಂಗಾಗಿ ನನಗೆ ರೆಡಿಯಾಗಿಯೇ ಇದು ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಿಕ್ತು ಅಮೆಜಾನ್ನಲ್ಲಿ. ಹಂಗಾಗಿ ವರ್ತ್ ಅಂತ ಅನ್ನಿಸ್ತು. ಹಂಗಾಗಿ ಇದನ್ನು ಬುಕ್ ಮಾಡಿ ತರಿಸಿದ್. ನೋಡಿ, ಈ ಥರ ಬರುತ್ತೆ ಸ್ಲೀವು. ಇದು ಫ್ರಂಟಲ್ಲಿ ಬೋಟ್ ನೆಕ್ ಬಂದಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಕ್ರಾಪ್ ಟಾಪ್ ಥರ ಹಾಕೋಬೋದು, ದುಪಟ್ಟ ಬೇಕಾದರೂ ಹಾಕೊಬೋದು, ಹಾಕ್ದಲೇ ಕೂಡ ವೇರ್ ಮಾಡ್ಬೋದು. ಫುಲ್ಲು ನೋಡಿ ಇಲ್ಲಿವರೆಗೂ ನೆಕ್ಕಿದೆ, ಚೆನ್ನಾಗಿದೆ ಒಂಥರ. ಈ ಒಂದು ಲೆಹಂಗಕ್ಕೆ ಈ ಬ್ಲೌಸ್ ಮೇ ಬಿ ಕರೆಕ್ಟಾಗಿ ಮ್ಯಾಚ್ ಆಗ್ಬೋದು ಅಂತ ಅನಿಸುತ್ತೆ. ಇದನ್ನು ಸ್ಟಿಚ್ಚಿಗೆ ಇವಾಗ ಕೊಡಬೇಕು, ಹೇಳಿದ್ದಾರೆ ಹೊಲ್ಕೊಡ್ತೀನಿ ಅಂದ್ಬಿಟ್ಟು. ಇನ್ನೊಂದು ಫೋರ್ ಫೈವ್ ಡೇಸಲ್ಲಿ ಅಲ್ಲಿ ಊರಿಗೆ ಹೋಗ್ಬೇಕಾಗಿರೋದು ನಾವು. ಗುರುವಾರ ಅಲ್ಲಿ ಜಾತ್ರೆ ಇರೋದು. ಯುಗಾದಿ ಹಬ್ಬ ಆಗಿ ಐದು ದಿನಕ್ಕೆ ನಡೆಯುತ್ತೆ. ಅಷ್ಟರಲ್ಲಿ ಸ್ಟಿಚ್ ಮಾಡಿ ಕೊಡ್ತಾರೆ. ಚೆನ್ನಾಗಿದೆ, ಕಾಂಬಿನೇಷನ್ ಸಖತ್ತಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಸ್ಟಿಚ್ಚಿಗೆ ಕೊಡಬೇಕು. ಇವೆರಡು ಬ್ಲೌಸು ನೋಡೋಣ, ಇದೊಂದು ಟೂ ಡೇಸಲ್ಲಿ ಸ್ಟಿಚ್ ಮಾಡಿಕೊಟ್ರೆ ಇದು seven to ten days exchange ಮತ್ತು ರಿಟರ್ನ್ ಇರುತ್ತೆ. ನೋಡ್ಬಿಟ್ಟು ಯಾವ್ದು ಮ್ಯಾಚ್ ಆಗುತ್ತೆ ಅದನ್ನು ರಿಟರ್ನ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ಈ ಒಂದು ಬ್ಯಾಗ್ ಇವಾಗ ನಾನು ನಮ್ಮ ಟೈಲರ್ ಹತ್ರ ತಗೊಂಡೋಗ್ತಾ ಇದ್ದೀನಿ, ಎಲ್ಲವೂ ಕೂಡ ಸ್ಟಿಚ್ಚಿಗೆ ಕೊಡೋಕ್ಕೆ ಅಂದ್ಬಿಟ್ಟು. ಆಲ್ಮೋಸ್ಟ್ ಇದನ್ನೆಲ್ಲ ನಾನು ಸ್ಟಿಚ್ ಮಾಡಿದ ಮೇಲೆ ತೋರಿಸ್ತೀನಿ. ಇದೊಂದು ಸೀರೆ ಮೇಲಿದೆ, ಕಾಶಿಯಲ್ಲಿ ತಗೊಂಡಂಥ ಸ್ಯಾರಿ. ಇದಕ್ಕೆ ನಾನು ಯಾವುದಾದ್ರು ಗೋಲ್ಡ್ ಕಲರ್ದು ಬ್ಲೌಸು ಮ್ಯಾಚ್ ಮಾಡ್ಕೊತೀನಿ. ಬಟ್ ಈಗ ಸದ್ಯಕ್ಕೆ ಸ್ಯಾರಿಗೆ ಒಂದು ಫಾಲ್ಸು ಮತ್ತು ಜಿಗ್ಜಾಗ್ ಮಾಡೋಕ್ಕೆ ಒಟ್ಟಿಗೆ ಹೇಗೂ ಹೋಗ್ತಿದ್ನಲ್ಲ, ಕೊಟ್ಬಿಡೋಣ ಅಂದ್ಬಿಟ್ಟು ಬ್ಯಾಗಲ್ಲಿ ಹಾಕಿಟ್ಟಿದ್ದೆ. ತುಂಬಾ ಚೆನ್ನಾಗಿದೆ. ಜಸ್ಟ್ ಟೂ ಫಿಫ್ಟಿ ರುಪೀಸ್ ಸೀರೆ ಅಷ್ಟೇ. ಶಾಪಲ್ಲಿ ತಗೋತೀವಿ ಅಂದರೆ ಒಂದು ಸಾವಿರ ಒಂದೂವರೆ ಸಾವಿರ ಹೇಳ್ತಾರೆ. ಅವತ್ತೇನೋ ಲಕ್ಕು ಚೆನ್ನಾಗಿತ್ತು ಅನಿಸುತ್ತೆ ನಮ್ಮದು, ಹಾಗಾಗಿ ಇದು ಸಿಕ್ಕಿತ್ತು ನನಗೆ. ಕಲರ್ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡೋಣ, ಆದರೆ ಹಬ್ಬಕ್ಕೆ ಯಾವ್ದು ಹಾಕ್ಕೊತೀನಿ ಅಂತ ಗೊತ್ತಿಲ್ಲ. ನಂದೇನೋ ಬೇರೆ ಪ್ಲ್ಯಾನ್ ಇತ್ತು, ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಿಂಗೆ ಅಂತ ಏನಿಲ್ಲ, ಹೇಗಾಗುತ್ತೋ ಆ ಥರ ಅಷ್ಟೇ. ಇಷ್ಟೇ ಆಗಬೇಕು, ಇಂಥದ್ದೇ ಹಾಕೋಬೇಕು, ಹಿಂಗೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ಆಗಲಿಲ್ಲ ಅಂದಾಗ ಬೇಜಾರಾಗುತ್ತೆ. ಹಾಗಾಗಿ ಅದೇ ಥರ ಅಂತ ನಾನೇನು ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ. ಇದನ್ನು ಕೊಟ್ಟು ಬರಬೇಕು. ಮತ್ತು ಇನ್ನೊಂದು ಇದು ಮೆಷರ್ಮೆಂಟಿಗೆ ಕೊಡೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಈ ಒಂದು ಗೋಲ್ಡ್ ಸ್ಯಾರಿನ ತರಿಸಿದ್ದೆ. ಇದು ಒಂದು ನಾನು ಏನು ಒಂದು ಏನೋ ಅಂದ್ಕೊಂಡಿದ್ದೀನಿ ಮಾಡಬೇಕು ಆ ಥರ ಅಂತ, ಒಂದು ಫೋಟೋಶೂಟ್ ಮಾಡಿಸೋಣ ಅಂತ, ಅದಕ್ಕೆ ಅಂತ ತರಿಸಿದ್ದೀನಿ ಇದನ್ನು. ಬ್ಲೌಸ್ ಇದರಲ್ಲಿ ಆ್ಯಕ್ಚುಲಿ ಲೆಹಂಗಾ ಹೊಲಿಸ್ಬೇಕು ಅಂತ ಪ್ಲ್ಯಾನ್ ಇತ್ತು. ಮತ್ತು ಯಾವುದೋ ಒಂದು ಫೋಟೋ ನೋಡಿದೆ, ಅದನ್ನು ನೋಡಿದ ಮೇಲೆ ಸ್ಯಾರಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಏನು ಮಾಡಬೇಕಂತ ಕನ್ಫ್ಯೂಷನಲ್ಲಿದ್ದೀನಿ. ಒಂದು ಸಲ ನಮ್ಮ ಟೈಲರ್ ಹತ್ರ ತಗೊಂಡೋಗಿ ಅವ್ರಿಗೆ ಅವ್ರಿಗೂ ಕೂಡ ತೋರಿಸಿ ಕೇಳ್ತೀನಿ, ನೋಡೋಣ, ಅವ್ರಿಗೂ ಕೂಡ ಐಡಿಯಾ ಬರುತ್ತೆ, ಏನಾದರೂ ಐಡಿಯಾ ಹೇಳ್ತಾರೆ ಅವರು. ಹಾಗಾಗಿ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಗೋಲ್ಡ್ ಕಲರು. ಇದು ಕೂಡ ಅಮೆಜಾನ್ನಲ್ಲಿ ತರಿಸಿದ್ದು ನಾನು. ಆ ಲಿಂಕ್ ಬೇಕಾದರೆ ಕೇಳಿ, ನಾನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. ಈಗ ಟ್ರೆಂಡಲ್ಲಿರೋವಂಥ ಗೋಲ್ಡ್ ಸ್ಯಾರಿ. ಬ್ರೈಡ್ಸ್ಗಳಾದರೆ ಆ ಒರಿಜಿನಲ್ ರೇಷ್ಮೆ ತಗೋತಾರೆ, ಟೆನ್ ತೌಸಂಡ್ ಮೇಲಿರುತ್ತೆ. ಬಟ್ ಈ sari just thousand rupees, thousand ಚೇಂಜ್ಗೆ ಸಿಕ್ಕಿದೆ ನನಗೆ. ಏನಂದರೆ ಸೆಮಿ ಸಿಲ್ಕ್ ಸಾಕು ನಮಗೆ ಇಷ್ಟು, ನಾವೇನು ಬ್ರೈಡ್ಸ್ ಅಲ್ಲ ಅಲ್ವಾ? ಹಾಗಾಗಿ ನನಗಿದು ತುಂಬಾ ಇಷ್ಟ ಆಯಿತು. ಗೋಲ್ಡ್ ಕಲರ್ ಈಗ ಟ್ರೆಂಡಲ್ಲಿರೋವಂಥ ಸ್ಯಾರಿ ಚೆನ್ನಾಗಿ ಬಂದಿದೆ. ನೋಡೋಣ ಇದು ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ಶೇರ್ ಮಾಡ್ತೀನಿ. ಇವಾಗ ಟೈಲರ್ ಹತ್ರ ತಗೊಂಡು ಹೋಗ್ತಾ ಇದ್ದೀನಿ, ನೋಡೋಣ. ಆದಷ್ಟು ಇದೆಲ್ಲ ನಾನು ಸ್ಟಿಚ್ ಮಾಡಿಸಿದ ಮೇಲೆ ಹೇಗೆ ಬಂದಿದೆ ಅಂತ ಮತ್ತೊಂದು ಸಲ ನಿಮಗೆ ತೋರಿಸ್ತೀನಿ. ಅಷ್ಟೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನು ಇದೊಂದು ಸೀರೆ, ಇದು ಸಮೃದ್ಧಿಯಲ್ಲಿ ತಂದಿದ್ದು. ಇದನ್ನು ಕೂಡ ಸ್ಟಿಚ್ ಮಾಡಿಸಿರ್ಲಿಲ್ಲ, ಕೊಟ್ಬಿಡೋಣ ಎಲ್ಲ ಒಟ್ಟಿಗೆ ಅಂತ ತಗೊಂಡೋಗ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಇನ್ನೊಂದು ಸೀರೆ, ಈ ಒಂದು ಸೀರೆನ ನಾನು ಊರಲ್ಲಿ ಹಾಕೊಳ್ಳೋಣ ಅಂತ ಸ್ಟಿಚ್ ಮಾಡಿಸೋಣ ಅಂದ್ಕೊತಿದ್ದೀನಿ. ಒಂದು ಸ್ಯಾರಿ ಖುಷ್ ಫ್ಯಾಷನ್ಸಲ್ಲಿ ತಗೊಂಡಿದ್ದು. ಇದನ್ನು ನಾನು ಹಬ್ಬದ ದಿನ ಊರಲ್ಲಿ ಹಾಕೊಳ್ಳೋಕ್ಕೆ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಾಡಿಸಿದ ಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅಷ್ಟೇ, ನಾನೀಗ ಹೊರಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯ್ತಂತ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ. ಮತ್ತೆ ನಾನು ಸಿಗ್ತೀನಿ.